ಐಶ್ವರ್ಯ ಜೊತೆ, ಆ, ಅಂದ್ರೆ ನಿಮ್ ಜೊತೆ ಮಾತಾಡೋದಕ್ಕೆ ಐಶ್ವರ್ಯನ್ ಪರ್ಮಿಷನ್ ಇರಬೇಕು ಅನ್ನೋ ಒಂದು ಮಾತು, ಅದು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಹರ್ಟ್ ಆಯ್ತು.
ಹ್ಞೂ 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 ಎಸ್.
ಆ, ಅದ್ರ ಬಗ್ಗೆ ಹೇಳೋದಾದ್ರೆ, ಯಾ- ಅಂದ್ರೆ ನಮ್ಗೆ ಏನ್ ಗೊತ್ತು, ಇವಾಗ ನಾವು ನೋಡೋದು ಒನ್ ಅಂಡ್ ಹಾಫ್ ಅವರ್ ಪ್ರೋಗ್ರಾಮ್ನ ನೋಡ್ತೀವಿ, ನಮ್ಗೆ ಅಷ್ಟೇ ಗೊತ್ತು.
ಹ್ಞೂ ಹೌದು ಹೌದು ಹ್ಞೂ
ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಕಳೀತೀರಾ, ಅಲ್ಲಿ ಏನೇನ್ ಆಗುತ್ತೆ ನಮ್ಗೆ ಹಂಡ್ರೆಡ್ ಏನು ಗೊತ್ತಾಗಲ್ಲ.
ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಲ್ಲ, ಹೌದು.
ಆ- ಆ- ಆ ಮಾತು ಇವಾಗ ನಮಗೂ ಕೇಳಕ್ ಒಂಥರ ಕಸಿವಿಸಿ ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ಆ ಆ ಕ್ಷಣದಲ್ಲಿ ನೀವು ಅದನ್ನ ಹೇಗೆ ಸ್ವೀಕರಿಸಿದ್ರಿ ಅಂತ ಹೇಳಿ.
ಆ್ಯಕ್ಚುಲಿ ನಾನು ಆ ಮೂಮೆಂಟಲ್ಲೇ ಭವ್ಯ ಮಾತು ಹೇಳಿದಾಗ ನಾನು ರಿಯಾಕ್ಟ್ ಮಾಡಬೇಕು ಅಂತ ರಿಯಾಕ್ಟ್ ಮಾಡಿಬಿಟ್ಟಿದ್ದೆ. ಬಟ್ ಅಲ್ಲಿ ಎದುರುಗಡೆ ಇದ್ದಿದ್ದು ಅಣ್ಣ. ಆ್ಯಂಡ್ ಆ ಆ ಒಂದು ವೀಕೆಂಡ್ ಎಪಿಸೋಡ್ಗೆ ಅದೇ ಅದರದೇ ಆದಂಥ ಒಂದು ಡೆಕೋರಮ್ ಇರುತ್ತೆ, ಅದನ್ನು ಮೀರಿ ನಾವು ಮಾತಾಡಬಾರ್ದು.
ಹ್ಮ್
ಆ್ಯಂಡ್ ಭವ್ಯ ಆ ಕಾರಣ ಕೊಟ್ಬಿಟ್ಟು ಬಂದು ಕೂತ್ಕೊಂಡಾಗ ನಾನು ಕ್ಲಾರಿಟಿ ಕೊಡ್ತೀನಿ ಶಿಶಿರ್, ನಾನು ಕ್ಲಾರಿಟಿ ಕೊಡ್ತೀನಿ, ನೀವು ಆರಾಮಾಗಿರಿ, ನಾನು ಕ್ಲಾರಿಟಿ ಕೊಡ್ತೀನಿ ಅಂತಲೇ ಹೇಳ್ತಾಯಿದ್ರು.
ಹ್ಮ್
ಬಟ್ ಆ ಮಾತು ಏನಕ್ಕೆ ತೊಗೊಂಡ್ರು ಅಂತ ನನಗಂತೂ ಇವತ್ತರೆಗೂ ಅರ್ಥ ಆಗಿಲ್ಲ. ಯಾಕಂದರೆ ಮನೆಯವರೆಲ್ಲರೂ ಬಂದು ನನ್ನ ಹತ್ರ ತುಂಬ ಮುಕ್ತವಾಗಿ ಮಾತಾಡ್ತಾಯಿದ್ರು.
ಹ್ಮ್
ಇವಾಗ ಬೇರೆಯವ್ರ ವಿಚಾರದಲ್ಲಿ ಹೆಂಗೋ ಏನೋ ಗೊತ್ತಿಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಿರ್ಲಿಲ್ಲ, ಒಬ್ರ ಮೇಲೆ ಅಸಮಾಧಾನ ಇರ್ತಾಯಿತ್ತು. ಬಟ್ ನನ್ನ ಜೊತೆ ಮನೇಲಿರೋ ಪ್ರತಿಯೊಬ್ಬ ವ್ಯಕ್ತಿನೂ ಬಂದು ಮಾತಾಡ್ತಾಯಿದ್ರು, ಪ್ರತಿಯೊಬ್ಬ ವ್ಯಕ್ತಿನೂ ಅಷ್ಟೇ ಜೋವಿಯಲಾಗಿ ನನ್ನ ಜೊತೆ ಇಂಟ್ರಾಕ್ಟ್ ಮಾಡ್ತಿದ್ರು.
ಹ್ಮ್ ಹ್ಮ್
ಸೊ ಹಂಗಿದ್ದಂಥ ವ್ಯಕ್ತಿಗಳು ಆ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಾಗ ತುಂಬ ಹರ್ಟ್ ಆಯಿತು.
ಹ್ಮ್
ಆ ಥರ ಅಲ್ವಲ್ಲ, ಯಾಕೆ ಆ ಥರ ಅಂದ್ಕೊಂಡ್ರು?
ಹ್ಮ್ ಹ್ಮ್ ಓಕೆ. ಏನು ಚೈತ್ರ ಅವ್ರನ್ನ ನಾವು ಕಾಲೇಜ್ ಡೇಸಿಂದ ನೋಡಿದ್ದೀವಿ.
ಹ್ಞೂ
ಅವ್ರು ಇದ್ದಿದ್ದೇ ಹಾಗೆ.
ಹೌದಾ?
ಆ್ಯಕ್ಚುಲಿ ನನ್ನ ಕ್ಲಾಸ್ಮೇಟ್, ನಾನು ಅವಳು ಒಳಗೆ ಹೋದಾಗ್ಲೂ ಅನ್ಕೋತಾ ಇದ್ದೆ, ಹೆಂಗಪ್ಪ ಮನೆ ಹೆಂಗೆ ಇರಬಹುದು ಅದೆಲ್ಲ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಮಾತು ಮಾತು ಮಾತೆಲ್ಲ ಅವಳನ್ನ ಸೋಲ್ಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಸೊ ಅವಳನ್ನ ನೀವು ಅಧಿಕೃತವಾಗಿ ನನ್ನ ತಂಗಿ, ನಾನು ನಿನ್ನ ಮದುವೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀರ.
ಹ್ಞೂ ಹ್ಞೂ
ಮುಂದೆ ಹೇಗಿರುತ್ತೆ ಅಣ್ಣ ತಂಗಿಯ ಬಾಂಧವ್ಯ ಹೊರಗೆ ಬಂದ ಬಳಿಕ ಅಂತ ಹೇಳಿ?
ಮನೇಲಿ ಹೇಗಿತ್ತು ಮುಂದೆನೂ ಹಾಗೆ ಇರುತ್ತೆ, ಅದಕ್ಕೆ ಯಾವುದೇ ರೀತಿಯಾದಂಥ ಧಕ್ಕೆ ಬರೋದು ನನಗೆ ಗೊತ್ತಿಲ್ಲ ಮೇಡಮ್.
ಹ. ಏನ್ ಅಂತದ್ದು ಇಷ್ಟ ಆಯ್ತು ಆಕೆಯಲ್ಲಿ ಅಂತ ಹೇಳಿ?
ಅಂದರೆ ನಂಗೆ ಅಲ್ಲೇನೋ ಒಂದು ಪ್ಯೂರೆಸ್ಟ್ ಫಾರ್ಮ್ ಆಫ್ ಒಂದು ಮಗು ಕಾಣಿಸ್ತು ನನಗಲ್ಲಿ.
ಹ್ಮ್ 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 ಹ್ಮ್
ಹೌದು, ಚೈತ್ರ ಮಾತಾಡ್ತಾಳೆ, ಕಿರ್ಚಾಡ್ತಾಳೆ, ಕೂಗಾಡ್ತಾಳೆ, ಸ್ಟ್ಯಾಂಡ್ಗಳು ತಗೋತಾಳೆ, ಅದೆಲ್ಲದನ್ನು ಹೊರತುಪಡಿಸಿ ಅಲ್ಲೊಂದು ಮಗು ಇದೆ, ಅಲ್ಲೊಂದು ಪುಟ್ಟ ಮಗು ಇದೆ.
ಹ್ಮ್ ಹ್ಮ್
ನಾನು ಹೊರಗಡೆ ತುಂಬ ಏನೋ ಜೋವಿಯಲಾಗಿರಬೇಕು, ನಾನು ತುಂಬ ಆಟ ಆಡ್ತಾ ಇರಬೇಕು ಅನ್ನೋ ಒಂದು ವ್ಯಕ್ತಿತ್ವ ಒಳಗಿದೆ.
ಹ್ಮ್
ಆ ವ್ಯಕ್ತಿತ್ವನ ಹೊರಗಡೆ ತೊಗೊಂಬರೋದಕ್ಕೆ ನಾನೊಬ್ಬ ಕಾರಣ ಆಗಿದ್ದೆ ಅಲ್ಲಿ.
ಹ್ಮ್ ಹ್ಮ್
ಆ್ಯಂಡ್ ಅವಳ ಕೈಲಿ ಆ್ಯಕ್ಟ್ ಮಾಡಿಸ್ಬೇಕು ಅಂದಾಗ, ಅವಳ ಕೈಲಿ ಡ್ಯಾನ್ಸ್ ಮಾಡಿಸ್ಬೇಕು ಅಂತ ಅಂದಾಗ ಅದೆಲ್ಲ ಸಾಧ್ಯ ಆಗಿದ್ದೆ ನಾನೊಬ್ಬನಿಂದಾನೆ.
ಹ್ಮ್ ಹ್ಮ್
ಆ್ಯಂಡ್ ಚೈತ್ರಾಗೆ ಮಾತಲ್ಲಿ ಕಟ್ಟಾಕೋದಕ್ಕಾಗಿದ್ದು ನಾನೊಬ್ಬನಿಂದಾನೆ ಅಲ್ಲಿ, ಬೇರೆ ಯಾರಿಗೂ ಆಗಿಲ್ಲ.
ಹ್ಮ್ ಹ್ಮ್
ಸೊ ಎಲ್ಲ ವಿಚಾರಗಳು ನೋಡಿದಾಗ ನನಗೆಲ್ಲೋ ಆ ವ್ಯಕ್ತಿ ನನ್ನನ್ನು ತುಂಬ ರೆಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತು. ಆ ರೆಸ್ಪೆಕ್ಟ್ಗೆ ನಾನು ಕೊಟ್ಟಂಥ ಬೆಲೆ ತಂಗಿ ಅನ್ನೋ ಪಟ್ಟ.
ಹ್ಮ್ ಹ್ಮ್ Super.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.